ನಮಸ್ಕಾರ ಸ್ನೇಹಿತರೆ, Finance Guru Kannadaಗೆ ಸುಸ್ವಾಗತ. ಇಲ್ಲಿ ನಾವು ನಿಮ್ಮ ಹಣವನ್ನು ಹೇಗೆ ಬುದ್ಧಿವಂತಿಕೆಯಿಂದ ಬಳಸಿ ಉತ್ತಮ ರೀತಿಯಲ್ಲಿ ಸಂಪತ್ತನ್ನು ರೂಪಿಸಬಹುದು ಎಂಬುದರ ಬಗ್ಗೆ ಚರ್ಚಿಸುತ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನೀವು ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿನ ಸಂಪಾದಿಸಿದ್ರೆ ಆ ಹಣವನ್ನು ಹೇಗೆ ಸಮರ್ಥವಾಗಿ ನಿರ್ವಹಿಸಬೇಕು ಎಂಬುದು ಕುರಿತು ವಿವರಗಳೊಂದಿಗೆ ನೋಡೋಣ. ಉದಾಹರಣೆ ಮತ್ತು ನಿಖರ ಅಂಕಿಅಂಶಗಳೊಂದಿಗೆ ಹಂತ ಹಂತವಾಗಿ ನಿಮ್ಮ ಬಜೆಟ್, ಉಳಿತಾಯ ಮತ್ತು ಖರ್ಚುಗಳನ್ನು ಹೇಗೆ ನಿಭಾಯಿಸಬೇಕು ಎಂಬುದನ್ನು ನಾನು ವಿವರಿಸುತ್ತೇನೆ. ಮೊದಲು ನಿಮ್ಮ ಆದಾಯದ ಬಗ್ಗೆ ತಿಳ್ಕೊಳ್ಳೋಣ. ನೀವು ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿನ ಸಂಪಾದಿಸ್ತಿದ್ದೀರಾ ಅಂತ ಅಂದ್ಕೊಳ್ಳಿ, ಅಂದರೆ ಸಂಬಳ. ಸೊ ಇದು ನಿಮ್ಮ ಒಟ್ಟು ಆದಾಯ, ಅಂದರೆ ತೆರಿಗೆ, ಪ್ರಾವಿಡೆಂಟ್ ಫಂಡ್ ಅಂದರೆ ಪಿ ಎಫ್ ಮತ್ತು ಇತರ ಕಡ್ಡಾಯ ಕಡಿತಗಳು ಆದ ನಂತರ ನಿಮ್ಮ ಆದಾಯವು ನಲವತ್ತೈದು ಸಾವಿರದಿಂದ ನಲವತ್ತೇಳು ಸಾವಿರ ರೂಪಾಯಿವರೆಗೂ ಇರಬಹುದು ಅಂತ ಅಂದ್ಕೊಳ್ಳಿ. ಇದು ನೀವು ಪ್ರತಿ ತಿಂಗಳು ಮನೆಗೆ ತರುವಂಥ ಸಂಬಳ. ಉದಾಹರಣೆ, ನಿಮ್ಮ ಒಟ್ಟು ಸಂಬಳ ಐವತ್ತು ಸಾವಿರ ರೂಪಾಯಿಗಳಾಗಿದ್ದರೆ ಪಿ ಎಫ್ ಕಡಿತ ಎರಡು ಸಾವಿರ ರೂಪಾಯಿ, ಟಿ ಡಿ ಎಸ್ ತೆರಿಗೆ ಇನ್ನೂರು ರೂಪಾಯಿ, ಆದಾಯ ತೆರಿಗೆ ನಿಮ್ಮ ತೆರಿಗೆ ಶ್ರೇಣಿಯ ಆಧಾರದ ಮೇಲೆ ಸಾವಿರದ ಎಂಟುನೂರು ರೂಪಾಯಿ ಅಂತ ಅನ್ಕೊಳ್ಳಿ. ಸಂಬಳ ಸರಿ ಸುಮಾರು ಒಂದು ನಲವತ್ತಾರು ಸಾವಿರ ರೂಪಾಯಿ ಇರ್ಬೋದು. ಐವತ್ತು ಮೂವತ್ತು ಇಪ್ಪತ್ತದ ಇಪ್ಪತ್ತು ನಿಯಮದ ಬಜೆಟ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ಇದು ಹೇಗೆ ಕಾರ್ಯನಿರ್ವಹಿಸುತ್ತೆ ಅಂದರೆ, ಐವತ್ತು ಪರ್ಸೆಂಟ್ ಅವಶ್ಯಕತೆಗಳಿಗೆ ಅಂದರೆ ಇಪ್ಪತ್ತ್ಮೂರು ಸಾವಿರ ರೂಪಾಯಿ, ಬಾಡಿಗೆ ಹತ್ತು ಸಾವಿರ ರೂಪಾಯಿ, ದಿನಸಿ ಸಾಮಾನುಗಳು ಆರು ಸಾವಿರ ರೂಪಾಯಿ, ಸಹಾಯೋಪಕರಣಗಳು ಅಂದರೆ ವಿದ್ಯುತ್, ನೀರು, ಇಂಟರ್ನೆಟ್ ಇದಕ್ಕೊಂದು ಮೂರು ಸಾವಿರ ರೂಪಾಯಿ, ಸಾರಿಗೆ ಎರಡು ಸಾವಿರ ರೂಪಾಯಿ, ವಿಮೆ ಮತ್ತು ಆರೋಗ್ಯ ಸೇವೆಗಳು ಅಂತ ಎರಡು ಸಾವಿರ ರೂಪಾಯಿ. ಸೊ ಮೂವತ್ತು ಪರ್ಸೆಂಟ್ ಇಚ್ಛೆಗಳಿಗೆ ಅಂದರೆ ಹದಿಮೂರು ಸಾವಿರದ ಎಂಟುನೂರು ರೂಪಾಯಿ ಅಂತ ಅಂದ್ಕೊಳ್ಳಿ. ತಿನಿಸು, ಮೋಜು ಮಸ್ತಿ ಅಂದ್ಕೊಂಡು ಒಂದು ಐದು ಸಾವಿರ ರೂಪಾಯಿ, ಶಾಪಿಂಗ್ ಒಂದು ಮೂರು ಸಾವಿರ ರೂಪಾಯಿ, ಇನ್ನು ನೆಟ್ಫ್ಲಿಕ್ಸು, ಅಮೆಝಾನು, ಕೇಬಲ್ಲು ಅಂದ್ಬಿಟ್ಟು ಒಂದು ಸಾವಿರ ರೂಪಾಯಿ, ಪ್ರವಾಸ ಮತ್ತು ಮನೋರಂಜನೆ ಅಂದ್ಬಿಟ್ಟು ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ. ಇಪ್ಪತ್ತು ಪರ್ಸೆಂಟ್ ಉಳಿತಾಯ ಮತ್ತು ಹೂಡಿಕೆಗಳು ಅಂದರೆ ಒಂಬತ್ತು ಸಾವಿರದ ಇನ್ನೂರು ರೂಪಾಯಿ, ತುರ್ತು ನಿಧಿ ಮೂರು ಮೂರು ಸಾವಿರ ರೂಪಾಯಿ, S I P mutual funds ನಾಲ್ಕು ಸಾವಿರ ರೂಪಾಯಿ, ನಿವೃತ್ತಿ ನಿಧಿ ಅಂದರೆ P P F, E P F ಅಂದ್ಕೊಂಡು ಒಂದು ಎರಡು ಸಾವಿರದ ಇನ್ನೂರು ರೂಪಾಯಿ. ಈ ವಿಧಾನದಿಂದ ನಿಮ್ಮ ಅವಶ್ಯಕತೆಗಳನ್ನು ಪೂರೈಸಿ ಜೀವನವನ್ನು ಆನಂದಿಸಿ ಮತ್ತು ಭವಿಷ್ಯದ ಉಳಿತಾಯವನ್ನು ಗಟ್ಟಿಗೊಳಿಸಲು ಸಹಾಯ ಮಾಡುತ್ತದೆ. ಸೊ ಉಳಿತಾಯದ ತಂತ್ರಗಳ ಬಗ್ಗೆ ತಿಳ್ಕೊಳ್ಳೋಣ. ಈಗ ಉಳಿತಾಯದ ಭಾಗವನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಹೇಗೆ ಮಾಡಬಹುದು ಎಂಬುದನ್ನು ತಿಳಿಯೋಣ. ನಿಮ್ಮ ಆದಾಯದ ಇಪ್ಪತ್ತು ಪರ್ಸೆಂಟ್ ಉಳಿತಾಯ ಅಂದರೆ ಒಂಬತ್ತು ಸಾವಿರದ ಇನ್ನೂರು, ಇದು ಹೇಗೆ ಹಂಚಬಹುದು, ಫರ್ದರ್ ಹೆಂಗೆ ಡೈವರ್ಸಿಫೈ ಮಾಡ್ಬೋದು ಅಂದರೆ, ತುರ್ತು ನಿಧಿ ಅಂದರೆ ಎಮರ್ಜೆನ್ಸಿ ಫಂಡ್ ಒಂದು ಮೂರು ಸಾವಿರ, ನಿಮ್ಮ ವೆಚ್ಚಗಳ ಆರು ತಿಂಗಳವರೆಗೂ ಮುಚ್ಚಲು ಸಮರ್ಪಕ ನಿಧಿಯನ್ನು ಕಟ್ಟಲು ಪ್ರಯತ್ನಿಸಬೇಕು. ನಿಮ್ಮ ತಿಂಗಳ ವೆಚ್ಚಗಳು ಮೂವತ್ತು ಸಾವಿರ ಆದರೆ ನಿಮ್ಮ ಗುರಿಯು ಸುಮಾರು ಒಂದು ಲಕ್ಷದ ಎಂಬತ್ತು ಸಾವಿರವರೆಗೂ ಇರಬೇಕಾಗುತ್ತೆ. ಸೊ ಎಸ್ ಐ ಪಿ ಅಂದರೆ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಒಂದು ನಾಲ್ಕು ಸಾವಿರ ರೂಪಾಯಿ. ದೀರ್ಘಕಾಲದ ಗುರಿಗಳಿಗೆ ಮ್ಯೂಚುವಲ್ ಫಂಡ್ಸ್ ಮೂಲಕ ಎಸ್ ಐ ಪಿಗಳಲ್ಲಿ ಹೂಡಿಕೆ ಮಾಡಿ. ಹತ್ತು ವರ್ಷಗಳ ನಂತರ ಸರಾಸರಿ ನಿಮಗೆ ಒಂದು ಹನ್ನೆರಡು ಪರ್ಸೆಂಟ್ ಅಂತ ಅಂದ್ಕೊಂಡ್ರು ದೊಡ್ಡ ಮೊತ್ತ ಆಗುತ್ತೆ. ಸೊ ಉದಾಹರಣೆಗೆ ನೀವು ಒಂದು ತಿಂಗಳಿಗೆ ಒಂದು ನಾಲ್ಕು ಸಾವಿರ ಮ್ಯೂಚುವಲ್ ಫಂಡಲ್ಲಿ ಹನ್ನೆರಡು ಪರ್ಸೆಂಟ್ ವಾರ್ಷಿಕ ಮರುಗಳಿಕೆಗಳೊಂದಿಗೆ ಹೂಡಿಸಿದರೆ ಹತ್ತು ವರ್ಷಗಳ ನಂತರ ನೀವು ಸರಿಸುಮಾರು ಒಂಬತ್ತು ಪಾಯಿಂಟ್ ಮೂರು ಲಕ್ಷ ಹೊಂದಿರ್ತೀರ. ಸೊ ನಿವೃತ್ತ ನಿಧಿ ಒಂದು ಎರಡು ಸಾವಿರದ ಇನ್ನೂರು ರೂಪಾಯಿ ಅಂತ ಅನ್ಕೊಳ್ಳಿ. ನಿಮ್ಮ ನಿವೃತ್ತಿಯನ್ನು ಸುರಕ್ಷಿತಗೊಳ್ಳಲು ಪಿ ಪಿ ಎಫ್ಗೆ ಎಂಟು ಪರ್ಸೆಂಟ್ ಬಡ್ಡಿ ದರದಲ್ಲಿ ನೀಡುತ್ತದೆ. ಸೊ ನೀವು ತಿಂಗಳಿಗೆ ಎರಡು ಸಾವಿರದ ಇನ್ನೂರು ರೂಪಾಯಿ ಹೂಡಿದ್ರೆ ಹದಿನೈದು ವರ್ಷಗಳಲ್ಲಿ ನಿಮ್ಮ ಒಂದು ಮೊತ್ತ ಸರಿಸುಮಾರು ಆರು ಪಾಯಿಂಟ್ ಆರು ಲಕ್ಷಕ್ಕೆ ಬೆಳೆಯುತ್ತದೆ. ಸೊ ಈ ಅನಗತ್ಯ ವೆಚ್ಚಗಳನ್ನು ಕಡಿತಗೊಳಿಸುವುದು. ಸೊ ಹಣಕಾಸು ನಿರ್ವಹಣೆಯ ಪ್ರಮುಖ ಅಂಶವೆಂದರೆ ಅನಗತ್ಯ ವೆಚ್ಚಗಳನ್ನು ಗುರುತಿಸುವುದು ಮತ್ತು ಅದನ್ನು ಕಡಿತಗೊಳಿಸುವುದು. ಇದರಲ್ಲಿ ಆಕಸ್ಮಿಕ ಖರೀದಿ ಅಂದರೆ ನಾವು ಅದನ್ನ ಇಂಪಲ್ಸ್ ಬೈಯಿಂಗ್ ಅಂತ ಹೇಳ್ತೀವಿ. ಪ್ಲ್ಯಾನ್ ಇಲ್ದಂಗೆ ಸುಮ್ಮನೆ ಹೋಗೋದೇ ಎಲ್ಲನ ತಗೊಂಡ್ಬಿಡೋದು. ಆಮೇಲೆ ಈ ಕೆಲವೊಂದು ಬಳಸದೇ ಇರುವಂಥ ಈ ಅಮೆಝಾನ್ ಪ್ರೈಮ್ ಆಗಿರ್ಬೋದು, ನೆಟ್ಫ್ಲಿಕ್ಸ್ ಆಗಿರ್ಬೋದು, ಕೆಲವೊಂದು ಕೆಲವೊಂದು ಬಳಸದೇ ಇರೋದನ್ನ ನಾವು ಆ ಚಾನಲ್ಸ್ನ ಅಥವಾ ಆ ಒಂದು ಸಬ್ಸ್ಕ್ರಿಪ್ಷನ್ನ ಇಂದ ಹೊರಗೆ ಬಂದ್ಬಿಡೋದು. ಸೊ ಉದಾಹರಣೆ, ಇವಾಗ ಕೆಲವೊಂದು ಸರಿ ನೀವು ಊಟಕ್ಕೆ ಅಂತ ಹೊರಗಡೆ ಹೋಗ್ತಿರಲ್ಲ, ಅದಕ್ಕೆ ಒಂದು ಐದು ಸಾವಿರ ರೂಪಾಯಿ ಖರ್ಚು ಮಾಡ್ತೀರಾ ಅನ್ಕೊಳ್ಳಿ. ಸೊ ಮೂರು ಸಾವಿರ ರೂಪಾಯಿ ಮಾಡ್ಕೊಳ್ಳಿ. ಸೊ ಇನ್ನೂ ಎರಡು ಸಾವಿರ ನೀವು ನಿಮ್ಮ ಉಳಿತಾಯಕ್ಕೆ ಅಥವಾ ಹೂಡಿಕೆಗಳಿಗೆ ಉಪಯೋಗಿಸ್ಬೋದು. ದೀರ್ಘಕಾಲಿಕ ಹಣಕಾಸು ಗುರಿಗಳನ್ನು ಅಂದರೆ ಗುರಿಗಳು ಅಂದರೆ ಏನು? ಸೊ ಇವು ಮನೆ ಖರೀದಿ. ಮೊದಲು ಮುಂಗಡ ಹಣವನ್ನು ಸಂಗ್ರಹಿಸುವುದರಿಂದ ಪ್ರಾರಂಭಿಸಿ. ನೀವು ಹತ್ತು ವರ್ಷಗಳಲ್ಲಿ ಐವತ್ತು ಲಕ್ಷ ಮೌಲ್ಯದ ಮನೆಯನ್ನು ಖರೀದಿಸಲು ಯೋಚಿಸ್ತೀರಾ ಅಂತ ಅನ್ಕೊಳ್ಳಿ. ಸೊ ನಿಮಗೆ ಇಪ್ಪತ್ತು ಪರ್ಸೆಂಟ್ ಮುಂಗಡ ಹಣ ಬೇಕು ಅಂದರೆ ಎಷ್ಟು? ಹತ್ತು ಲಕ್ಷ ರೂಪಾಯಿ ಆಗುತ್ತೆ. ಸೊ ಒಂದು ನಿಗದಿತ ಎಸ್ ಐ ಪಿ ಅಥವಾ ಆರ್ ಡಿಯನ್ನು ಪ್ರಾರಂಭಿಸಿ. ಸೊ ಮಕ್ಕಳ ಶಿಕ್ಷಣ, ಉನ್ನತ ಶಿಕ್ಷಣ ವೆಚ್ಚಗಳು ಹೆಚ್ಚುತ್ತಿವೆ. ಸೊ ಭವಿಷ್ಯದ ವೆಚ್ಚವನ್ನು ಅಂದಾಜಿಸಿ ಮತ್ತು ಅದರ ಪ್ರಕಾರ ಉಳಿತಾಯ ಪ್ರಾರಂಭಿಸಿ. ಎಸ್ ಐ ಪಿಗಳು ಅಥವಾ ಶಿಕ್ಷಣದ ವಿಶೇಷ ವಿಮಾ ಯೋಜನೆಗಳ ಮೂಲಕ ಇನ್ವೆಸ್ಟ್ ಮಾಡಿ. ಸೊ ಈ ನಿವೃತ್ತಿ ಯೋಜನೆ ಅಂದರೆ P P F, N P S ಅಥವಾ ಷೇರು ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಹೂಡಿಕೆ ಮಾಡಿ ನಿಮ್ಮ ನಿವೃತ್ತಿಯನ್ನು ಸಿಗುವಂತೆ ಮಾಡಿ. ಸೊ ನಿಮ್ಮ ಬಜೆಟನ್ನು ನಿರೀಕ್ಷೆ ಮಾಡಿ ಮತ್ತು ಹೊಂದಿಸಿ. ಅಂದರೆ ನಿಮ್ಮ ಬಜೆಟನ್ನು ನಿಯಮಿತವಾಗಿ ನಿರೀಕ್ಷಿಸುವುದು ಮತ್ತು ನಿಮ್ಮ ಆದಾಯ, ವೆಚ್ಚಗಳು ಮತ್ತು ಗುರಿಗಳು ಬದಲಾಗುತ್ತಿದ್ದಂತೆ ಬದಲಾವಣೆಗಳನ್ನು ಮಾಡುವುದು ಮುಖ್ಯ. ಸೊ ನಿಮ್ಮ ವೆಚ್ಚಗಳನ್ನು ಟ್ರ್ಯಾಕ್ ಮಾಡಿ. ಖರ್ಚುಗಳನ್ನು ಟ್ರ್ಯಾಕ್ ಮಾಡಲು ಆ್ಯಪ್ಗಳು ಅಥವಾ ಈ ಸ್ಪ್ರೆಡ್ಶೀಟ್ಸ್ಗಳಂತೆಲ್ಲ ಬರುತ್ತೆ, ಅದನ್ನೆಲ್ಲ ಬಳಸಿ. ಸೊ ನಿಮ್ಮ ಬಜೆಟನ್ನು ಮರುಹೊಂದಿಸಿ, ಅಂದರೆ ಪ್ರತಿ ಆರು ತಿಂಗಳು ಒಂದ್ಸರಿ ನಿಮ್ಮ ಬಜೆಟ್ ಬಜೆಟ್ನ ಪರಿಶೀಲಿಸಿ. ಯಾವುದೇ ಬದಲಾವಣೆಗಳ ಅಗತ್ಯವಿದ್ದರೆ ಅದನ್ನು ನೋಡಿ. ಸೊ ಈ ಐವತ್ತು ಸಾವಿರ ರೂಪಾಯಿಗಳ ಸಂಬಳದ ಆಧಾರದ ಮೇಲೆ ಹಣವನ್ನು ನಿರ್ವಹಿಸುವುದು ಶಿಸ್ತು, ಯೋಜನೆ ಮತ್ತು ನಿಯಮಿತ ಮೌಲ್ಯಮಾಪನವನ್ನು ಅಗತ್ಯವಿರಿಸುತ್ತದೆ. ಸೊ ಈ ಐವತ್ತು ಮೂವತ್ತು ಇಪ್ಪತ್ತು ನಿಯಮವನ್ನು ಅನುಸರಿಸುವುದರಿಂದ ಮತ್ತು ಅನಗತ್ಯ ವೆಚ್ಚಗಳನ್ನ ಕಡಿತಗೊಳಿಸುವುದರಿಂದ ಮತ್ತು ದೀರ್ಘಕಾಲಿಕ ಗುರಿಗಳ ಮೇಲೆ ಕೇಂದ್ರೀಕರಿಸುವ ಮೂಲಕ ನಿಮ್ಮ ಭವಿಷ್ಯದ ದೃಢ ಆರ್ಥಿಕ ಸ್ಥಿತಿಯನ್ನು ಕಟ್ಟಬಹುದು.
ಸೊ ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದ್ರೆ ಮಾತ್ರ ಲೈಕ್, ಶೇರು ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಸೊ ನಿಮ್ಮ ಹಣವನ್ನು ಹೇಗೆ ನಿರ್ವಹಿಸುತ್ತೀರಿ ಮತ್ತು ನೀವು ನಿಮಗೆ ಹಂಚಿಕೊಳ್ಳಲು ಯಾವುದೇ ಸಲಹೆಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಸೊ ವಂದನೆಗಳು ಸ್ನೇಹಿತರೆ.